Hi friends, welcome back to my channel. ಇವತ್ತೇನಪ್ಪ ಇದು ಈ ಥರ ತೋರಿಸ್ತಾ ಇದ್ದೀರ ಅಂತ ಅನ್ಕೋತೀರಾ? ಇದು ಬಂದು ಸ್ವರ್ಣ ಬಿಂದು ಪ್ರಾಶನ. ಇದು ಮಕ್ಕಳಿಗೆ ಹಾಕೋದ್ರಿಂದ ಇಮ್ಯುನಿಟಿ ಪವರು, ಬ್ರೈನ್ ಡೆವಲಪ್ಮೆಂಟ್ ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಪಾಪುಗೆ ವರ್ಷದ ಮೇಲೆ 7 ತಿಂಗಳು, ನಾನು ಹಾಕಿರಲಿಲ್ಲ. ಅದರಿಂದ ಇವತ್ತು ಹಾಕೋಣ ಅಂತ ಹೇಳಿ ತೊಗೊಂಬರೋಣ ಅಂತ ಹೋಗಿದ್ವಿ. ಇನ್ನು ನಾನು ಅಮ್ಮ ಮನೆಗೆ ಬಂದಿದ್ದೆ, ಅದರಿಂದ ಇಲ್ಲೇ ಕನಕಪುರದಲ್ಲೇ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅಲ್ಲಿಗೆ ಹೋದಾಗ ಫಸ್ಟ್ ಟೈಮ್ ಬರ್ತಾ ಇರೋದಾ ಅಂತ ಹೇಳಿದ್ರು. ಅಂದ್ವಿ. ನಮ್ಗೆ ಈ ಥರ ಒಂದು ಕಾರ್ಡ್ ಬರ್ಕೊಟ್ರು. ಪಾಪು ಹೆಸರು, ತಂದೆ ನೇಮ್, ಫಾದರ್ ನೇಮು ಮತ್ತು ಪಾಪು ಹುಟ್ಟಿರೋದು ಮತ್ತು ಏರಿಯಾ ಎಲ್ಲ ಬರ್ಕೊಟ್ರು. ಇದ್ರಲ್ಲಿ ಮತ್ತೆ ನೆಕ್ಸ್ಟು ಯಾವ ಡೇಟ್ಗೆ ಹಾಕ್ತಾರೆ ಅಂತೇಳಿ ಬರ್ಕೊಟ್ರು. ನೀವು ಮನೇಲೇ ಹಾಕಬೇಕು ಅಂತೇಳಿ ನಮಗೆ ಕಟ್ ಕಳಿಸಿದ್ದಾರೆ. ನಾವು ಇನ್ನೂ ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ಹಾಕ್ತಾ ಇರೋದು. ಇದು ಸ್ವರ್ಣ ಪ್ರಾಶನ ಅಂತೆ, ಇದು ಜೇನುತುಪ್ಪ ಅಂತೆ. ಫಸ್ಟು ಇದನ್ನು ಹಾಕಿದ್ಮೇಲೆ ಆಮೇಲೆ ಇದನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಜೇನುತುಪ್ಪ ಹಾಕಬೇಕು ಅಂತ. ಇದು ಫೀಡಿಂಗ್ ಮಾಡಿಸಿ ಆಫ್ಟರ್ ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ತೊಗೊಂಬಂದಿದ್ದೀವಿ. ನಮ್ಮ ಪಾಪು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ, ನೋಡೋಣ. ನೆಕ್ಸ್ಟು ಬಂದು ಇದು ಕಾರ್ಡ್ ನಂಬರು ಅವರೇ ಫೋನ್ ಮಾಡ್ತಾರಂತೆ 2 ಡೇಸ್ ಇದ್ದಂಗೆ ನೆಕ್ಸ್ಟ್ ಮಂತು. ನಾವು ಇದನ್ನು ಅವ್ರು ಬೇಕಂದರೆ ಹೋಗಿ ತೊಗೊಂಡು ಬರ್ಬೋದು, ಇಲ್ಲ ಅಂತಂದರೆ ಅವರೇ ಯಾರೋ ಹೋದ್ರೂ ಕಟ್ ಕಳಿಸ್ತಾರಂತೆ. ನೋಡೋಣ ಬನ್ನಿ ನಮ್ಮ ಪಾಪು ಹೇಗೆ ಹಾಕ್ಸ್ಕೊತಾನೆ ಅಂತ. ಕಾರ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಬಾ ಬಾ ಇಲ್ಲಿ, ಹೇ ಬಬ್ಲ, ಬೈ ಬಾ ಬಾ. ಅವ ಇಲ್ಲಿ ನೋಡು, ಚಾಕಿ ಚಾಕಿ. ಸ್ಮೆಲ್ ಚೆನ್ನಾಯ್ತಾ?
ಕೈ ಹಾಕೋಬಿಡು.
ಅದು ನಂಗೆ ಹಾಕ್ಬೇಕಂತೆ, ಬಾಯಿ ಒಳಗಡೆ ಕುಡಿಸ್ಬೇಕಂತೆ.
ಇಂದ ಬಾ ಅವನ್ನ ಈ ಕಡೆ ಇಂದ ಇಂದ.
ಇದು ಇರಿ. ಜೇನು ನಿಧಾನ ಕುಡಿಸು ಸ್ವಲ್ಪ. ತಲೆಗೆ ಅಳ್ತಾ ಇದ್ದಾನೆ ನೋಡಿ ಫ್ರೆಂಡ್. ಫೈನಲಿ ಹಾಕಿದ್ವಿ. ಇವನು ಸಿರಪ್ ಎಲ್ಲ ಕುಡಿಯಲ್ಲ, ಅಳ್ತಾನೆ. ಹೇಗೆ ರಿಯಾಕ್ಟ್ ಮಾಡ್ತಿದ್ದೆ ನೋಡಿ. ಓಕೆ, ನೀವು ಒಂದ್ಸಲ ಟ್ರೈ ಮಾಡಿ, ಹಾಕ್ಸಿದ್ರೆ ತುಂಬ ಒಳ್ಳೇದು ಅಂತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.